ಈ ನಾಡಿನ ವೀರ ವನಿತೆ ಒನಕೆ ಓಬವ್ವ ರವರ ದಿನಾಚರಣೆಯನ್ನ ಈ ಜಿಲ್ಲೆಯ ಜಿಲ್ಲಾಡಳಿತ ಇದೇ ಕಳೆದ ಹನ್ನೊಂದನೇ ತಾರೀಕಿನಂದು ನಗರದ ಕಲಾಭವನದಲ್ಲಿ ಆಯೋಜನೆ ಮಾಡಿತ್ತು. ಆದರೆ ಅಲ್ಲಿ ಸರಿಯಾಗಿ ಜನ ಜನತೆಗೆ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಕೊಡ ಕೊಡದಲೆ ಅಲ್ಲಿ ಕೇವಲ ಬೆರಳೆಣಿಕೆ ಮೂರು ನಾಲ್ಕು ಜನ ಮಾತ್ರ ಬಂದಿದ್ರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ತಾಲೂಕು ಅಧಿಕಾರಿಯಾದ ತಾರನಾಥ್ ಏಕಾ ಒಬ್ಬೇ ಒಬ್ಬ ವ್ಯಕ್ತಿ ಆ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಇದ್ರು. ನಾನು ಮತ್ತೆ ಎತ್ತೂರು ನಾಗರಾಜು, ಮುಗಿದು ಮಲ್ಲೇಶಣ್ಣ ಹಿರಿಯ ದಲಿತ ಮುಖಂಡರು ಕೇವಲ ಮೂರು ನಾಲ್ಕು ಜನ ಹಿಡ್ಕೊಂಡು ಯಾಕೆ ಕಾರ್ಯಕ್ರಮ ಮಾಡ್ತೀರಂತ ಪ್ರಶ್ನೆ ಮಾಡಿದ್ರೆ, ನಾವು ಎಲ್ಲ ಆಯೋಜನೆ ಮಾಡಿದೀವಿ, ಆದ್ರೆ ನಿಮ್ಮ ಸಮುದಾಯದವರು ಬರಲಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗ್ತಕ್ಕಂಥ ಉಡಾಪೆ ಉತ್ತರವನ್ನ ಕೊಡ್ತಾರೆ. ಬಂಧುಗಳೇ, ಒನಕೆ ಓಬವ್ವ ಈ ನಾಡಿನ ವೀರ ವನಿತೆ ಅಂತ ಅಷ್ಟೇ ಗೊತ್ತಿತ್ತು. ಅವರು ಒಬ್ಬ ಛಲವಾದಿ ಸಮುದಾಯಕ್ಕೆ ಸೇರ್ತಾರೆ ಅಂತ ನಾವು ಯಾರಿಗೂ ಕೂಡ ಈ ನಾಡಿನಲ್ಲಿ ತಿಳ್ಕೊಂಡಿರ್ಲಿಲ್ಲ. ಅವ್ರನ್ನ ಈ ನಾಡಿನ ಸ್ವತಂತ್ರ ಹೋರಾಟಗಾರೆ ಗಾಥೆ ಅಂತ ಮಾತ್ರ ತಿಳ್ಕೊಂಡಿದ್ದು. ಆದ್ರೆ ಈ ಒಬ್ಬ ಅಧಿಕಾರಿ ಇವ್ರನ್ನ ಒಂದು ಸಮುದಾಯಕ್ಕೆ ಸೀಮಿತ ಮಾಡಿ, ಇದೇ ಸಮುದಾಯ ಅನ್ನೋ ಒಂದು ಕಾರಣಕ್ಕೆ ಇವರು ನೆಗ್ಲೆಕ್ಟ್ ಮಾಡಿ ಅವರಿಗೆ ಅವಮಾನ ಮಾಡಿದ್ದಾರೆ. ಅದನ್ನ ನಾವು ಖಂಡಿಸಿ ಜಿಲ್ಲಾಡಳಿತ ಮತ್ತೆ ಇದಕ್ಕೆ ಆಯೋಜನೆ ಮಾಡಿದಂತ ಇಲಾಖೆ ಅಧಿಕಾರಿಗಳ ಮೇಲೆ ಅಟ್ರಾಸಿಟಿ ಆಕ್ಟ್ ಅಡಿಯಲ್ಲಿ ದೂರು ದಾಖಲೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಿದೀವಿ. ಯಾಕಂತಂದ್ರೆ ಇವತ್ತು ನಾವೆಲ್ಲರೂ ಸೇರಿ ಸುಮಾರು ಇವತ್ತು ಐನೂರು ಸಾವಿರ ಹೆಚ್ಚು ಜನ ಸೇರಿ ಇವತ್ತು ಈ ಕಾರ್ಯಕ್ರಮ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಲ್ಲೆಲ್ಲ ಸೇರ್ತಕ್ಕಂಥ ಜನ ಅವತ್ತು ನೀವು ಕರೆದ್ರೆ ಯಾಕೆ ಬರ್ತಿರ್ಲಿಲ್ಲ? ನೀವು ಸರಿ ಸರಿಯಾಗಿ ತಿಳುವಳಿಕೆ ನೀಡ್ದೇನೆ ಇವತ್ತು ಯಾರನ್ನೂ ಕರೆದಿಲ್ಲ, ಸರಿಯಾಗಿ ಪ್ರಚಾರನೇ ಮಾಡಿಲ್ಲ, ಆದ್ರೆ ಜನ ಬಂದಿಲ್ಲ ಅಂತಕ್ಕಂಥ ಉಡಾಪೆ ಉತ್ತರ ಕೊಡ್ತಾರೆ.
ಯಾರಿಗೂ ಕರೆದಿಲ್ಲ, ಇನ್ವಿಟೇಷನ್ ಯಾರು ಕರೆದ ಕರೆದಿಲ್ಲ. ಪ್ರಚಾರನೇ ಮಾಡಿಲ್ಲ ಅವರು.
ಅವರ ಉದ್ದೇಶ ಒಂದೇ, ಈ ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದಂತ ಮಹಿಳೆಯ ದಿನಾಚರಣೆ ನಾವ್ ಯಾಕೆ ಮಾಡ್ಬೇಕು ಅಂತಕ್ಕಂಥ ಮನೋಭಾವನೆ ಇವರಲ್ಲಿದೆ. ಹಾಗಾಗಿ ಇವ್ರದ್ದು ವಿಫಲವಾಗಿದೆ ಈ ಜಿಲ್ಲಾಡಳಿತ. ಅವ್ರನ್ನ ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳನ್ನು ಕೂಡ ಖಂಡಿಸ್ತೇವೆ.
ಅವ್ರ ಗಮನಕ್ಕೆ ತಂದಿದ್ರ?
ನಾವು ಅವ್ರಿಗೆ ಹೇಳಿದೀವಿ, ಸರ್ಕಾರ ಗಮನ ತರ್ತೀವಿ, ಇದನ್ನ ಮುಖ್ಯಮಂತ್ರಿಯವರಿಗೆ ಗಮನಕ್ಕೆ ತರ್ತೀವಿ, ಮತ್ತೆ ಇದು ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳು ಕೂಡ ದೂರ ದೂರ ನೋಡ್ತೀವಿ. ಜಿಲ್ಲಾಧಿಕಾರಿ ಕಚೇರಿ ಮೇಲೆ ಮುಂದೆ ಜಿಲ್ಲಾಧಿಕಾರಿ ವಿರುದ್ಧನೂ ಕೂಡ ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಇವತ್ತು ನಾವೆಲ್ಲ ಇಲ್ಲಿ ಸೇರ್ತಕ್ಕಂಥ ಸ್ವಾಭಿಮಾನಿ ಎಸ್ ಸಿ ಎಸ್ ಟಿ ಸಮುದಾಯ ಇರ್ಬೋದು, ಎಲ್ಲರೂ ಕೂಡ ಇವತ್ತು ಏನು ಸೇರಿದೀವಿ, ಇದು ಇದೇ ಸಾಕ್ಷಿ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಒಗ್ಗಟ್ಟಿನಿಂದ ಎಲ್ಲ ಒಂದು ಅರ್ಥಪೂರ್ಣವಾಗಿ ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇವತ್ತು ಕಾರ್ಯಕ್ರಮ ಮಾಡಿದ್ದೀವಿ. ಎಲ್ಲ.